ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಬಿಗ್ಗ್ ಬಾಸ್ ಸೀಸನ್ 11 ನಾಳೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ 6 ಗಂಟೆಗೆ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಪ್ರಕಾರ ಗಿಚ್ಚಿಗಿಲಿ ಶೋ ಇವತ್ತು 6 ಗಂಟೆಗೆ ಆರಂಭವಾಗ್ತಿದೆ. ಈ ಶೋ ಅಲ್ಲಿ 5 ಜನ ಕಂಟೆಸ್ಟೆಂಟ್ಸ್ಗಳು ಆಯ್ಕೆ ಆಗಲಿದ್ದಾರೆ ಅಂತ ಹೇಳ್ಬೋದು. ಆಯ್ಕೆ ಪ್ರಕ್ರಿಯೆಯೂ ಕೂಡ ನಮ್ಮ ಹತ್ರನೇ ಇದೆ ಅಂತ ಹೇಳ್ಬೋದು. ಈ ಆಯ್ಕೆ ಪ್ರಕ್ರಿಯೆಯೂ ಕೂಡ ವೋಟಿಂಗ್ ಪ್ರಕಾರ, ನಾವು ಜಿಯೋ ಸಿನಿಮಾದಲ್ಲಿ ವೋಟಿಂಗ್ ಮಾಡೋ ಪ್ರಕಾರ ಇವರು ಅಷ್ಟು ಜನ ಕಂಟೆಸ್ಟೆಂಟ್ಸ್ಗಳು ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ 2 ಟೀಮ್ಗಳಾಗಿ ಡಿವೈಡ್ ಆಗಿದೆ. ಒಂದು ಸ್ವರ್ಗ, ಒಂದು ನರಕ. ಇವರಿಗೆ ಒಂದು ನರಕದ ಮನೆ, ಒಂದು ಸ್ವರ್ಗದ ಮನೆ ಅಂತಲೂ ಈ ಮನೆಯೂ ಕೂಡ ಡಿವೈಡ್ ಮಾಡಿದ್ದಾರೆ. ಸ್ವರ್ಗದಲ್ಲಿದ್ದವರು ನರಕಕ್ಕೂ ಹೋಗ್ಬೋದು, ನರಕದಲ್ಲಿದ್ದವರು ಸ್ವರ್ಗಕ್ಕೂ ಹೋಗ್ಬೋದು. ಇದು ವಾರ ವಾರ ಟೈಪು. ಈಗ ಎಂಟ್ರಿ ವಾರದಲ್ಲಿ ಯಾರು ನಾವು ವೋಟಿಂಗ್ ಮಾಡಿ ಕಳಿಸಿರ್ತೀವೋ ಅವರು ಸ್ವರ್ಗಕ್ಕೂ ಹೋಗ್ಬೋದು, ನರಕಕ್ಕೂ ಹೋಗ್ಬೋದು. ಈ ರೀತಿಯ ಡಿವೈಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಬಿಗ್ ಬಾಸ್ ಮನೆಗೆ ಇನ್ನು 2 ದಿವಸ ಇದ್ದರೂ ಕೂಡ, ಅದು ನಾಳೆ ಅನೌನ್ಸ್ಮೆಂಟ್ ಇದ್ದರೂ ಕೂಡ ಈಗಾಗಲೇ ಡ್ಯಾನ್ಸಿಂಗ್ ಎಲ್ಲ ಮುಗಿದಿದ್ದು. ಅದೇ ರೀತಿ ಗಿಚ್ಚಿಗಿಲಿ ಶೋನ ಅಷ್ಟು ರೆಕಾರ್ಡು ಕೂಡ ಮುಗಿದಿದೆ. ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗಿದೆ. ಇವತ್ತು ಕಿಚ್ಚ ಸುದೀಪ್ ಅವರು ಮತ್ತು ಇದು ನಿಮಗೆ ಪ್ರೀಮಿಯಂನ ಶೂಟಿಂಗ್ ಇವತ್ತಿನಿಂದ ಆರಂಭವಾಗುತ್ತೆ. ನಾಳೆ ನಿಮಗೆ ಎಲ್ಲ ರೀತಿಯ ಅನೌನ್ಸ್ಮೆಂಟು ನಾಳೆ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಈ ವಿಡಿಯೋದಲ್ಲಿ ನಿಮಗೆ ಬಿಗ್ ಬಾಸ್ ಮನೆಗೆ ಬರುವ ಪಕ್ಕಾ ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ 11 ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಲಾಸ್ಟ್ ಸೀಸನ್ಗಿಂತ. ಯಾಕಪ್ಪ ಅಂದರೆ ಲಾಸ್ಟ್ ಸೀಸನ್ನೇ ಒಂದು ಹೈಪ್ ಸೀಸನ್ ಆಗಿತ್ತು. TRPಗೋಸ್ಕರ ಹಲವಾರು ರೀತಿಯ ಒಂದಿಷ್ಟು ಕಸರತ್ತನ್ನು ಮಾಡಿದರು. ಅದು ಹೆಚ್ಚು ಪ್ರತಿಭೆ ಸಿಕ್ಕಿತ್ತು ಕಲರ್ಸ್ ಕನ್ನಡ ವಾಹಿನಿಗೆ. ಅದೇ ರೀತಿ ಈ ಸೀಸನ್ನು ಕೂಡ ನಾವು ಅಂದ್ಕೊಂಡವ್ರಿಗಿಂತ ಲೆವೆಲಲ್ಲಿ ಕಂಟೆಸ್ಟೆಂಟ್ಸ್ಗಳು ಬರ್ತಾ ಇದ್ದಾರೆ. ಒಂದಿಷ್ಟು ಲೇಡಿ ಕಂಟೆಸ್ಟೆಂಟ್ಸ್ಗಳೇ ಬಹಳ ಈ ಸಲ ಸಖತ್ತಾಗಿ ಎಂಟ್ರಿ ಕೊಡ್ತಲಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೇನಿಸುತ್ತೆ ಈ ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.